ಇನ್ನು ಸಿಎಂ ಸಿದ್ದರಾಮಯ್ಯ ಪತ್ನಿ 14 ಸೈಟ್ಗಳನ್ನು ವಾಪಸ್ ನೀಡಿದ್ದು ಯಾಕೆ? ಸೈಟ್ ವಾಪಸ್ ನೀಡಿದ ಕ್ಷಣ ಕಾನೂನು ಕುಣಿಕೆಯಿಂದ ಸಿಎಂ ಬಚಾವ್ ಆಗ್ತಾರ? ಸಿದ್ದರಾಮಯ್ಯ ವಿರುದ್ಧ ತನಿಖೆ ನಡೆಯಲ್ವಾ? ECIR ದಾಖಲಿಸಿಕೊಂಡಿರುವಂತಹ ಇಡಿ ಇದನ್ನೆಲ್ಲ ಗಮನಿಸ್ತಾ ಇದ್ದು ತನಿಖೆ ನಡೆಸದೆ ಸೈಲೆಂಟ್ ಆಗ್ಬಿಡುತ್ತಾ? ಇಂಥ ಪ್ರಶ್ನೆಗಳು ಚರ್ಚೆಗೆ ಗ್ರಾಸವಾಗಿದೆ. ವಿಷಯ ಅಂದ್ರೆ ಸೈಟ್ ವಾಪಸ್ ಕೊಟ್ಟರೂ ಕೂಡ ಸಿಎಂ ಹೆಗಲೇರಿರುವಂತಹ ಮುಡಾ ಬೇತಾಳ ಮಾತ್ರ ಕೆಳಗಿಳಿಯಲ್ಲ.
ಇಡಿ ಎಂಟ್ರಿ, ಬುಡಕ್ಕೆ ಬಂದ್ಮೇಲೆ ಮೂಡಾ ಸೈಟ್ ವಾಪಸ್. 14 ಸೈಟ್ ವಾಪಸ್ ಹಿಂದಿದೆಯಾ ಸೇಫ್ ಗೇಮ್ ಲೆಕ್ಕಾಚಾರ? ತಪ್ಪು ಮಾಡಿಲ್ಲ, ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಸರಿಯಾಗಿಲ್ಲ, ದುಡ್ಡು ಕೊಟ್ರೆ ಸೈಟ್ ವಾಪಸ್ ಕೊಟ್ಟು ಬಿಡ್ತೀನಿ, ಕಾನೂನು ಪ್ರಕಾರವಾಗಿಯೇ ಸೈಟ್ ಪಡೆಯಲಾಗಿದೆ. ಹೀಗೆ ಆರಂಭದಿಂದಲೂ ಸಮರ್ಥಿಸಿಕೊಳ್ತಿದ್ದ ಸಿಎಂ ಸಿದ್ದರಾಮಯ್ಯ ಈಗ ಒಂದೆಜ್ಜೆ ಹಿಂದೆ ಸರಿದಿದ್ದಾರೆ. ಪತ್ನಿ ಪಾರ್ವತಿ ಅವರು 14 ಸೈಟ್ ಹಿಂತಿರುಗಿಸಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯ ಪತ್ನಿ ತೆಗೆದುಕೊಂಡ ನಿರ್ಧಾರದಿಂದ ಸಿಎಂ ಸೇಫ್ ಆಗ್ತಾರಾ, ಕಳಂಕ ಮುಕ್ತರಾಗ್ತಾರಾ ಎಂಬ ಪ್ರಶ್ನೆಗಳು ಎದ್ದಿವೆ. ಅದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ಸೈಟ್ ವಾಪಸ್ ಹಿಂದಿರೋ ಲೆಕ್ಕಾಚಾರವನ್ನ ತೋರಿಸ್ತೀವಿ ನೋಡಿ. ತನಿಖೆ ಸಂಕಷ್ಟ ಮತ್ತು ಮುಜುಗರದಿಂದ ಪಾರಾಗಲು ಸಿಎಂ ಸಿದ್ದರಾಮಯ್ಯ ಈ ಹೆಜ್ಜೆ ಇಟ್ಟಿದ್ದಾರೆ. ದೂರುದಾರರು 14 ಸೈಟ್ನಿಂದ 56 ಕೋಟಿ ಸರ್ಕಾರಕ್ಕೆ ನಷ್ಟವಾಗಿದೆ ಅಂತ ವಾದಿಸಿದ್ದಾರೆ. ಹೀಗಾಗಿ ಸೈಟ್ ಹಿಂದಿರುಗಿಸಿದ್ದೇನೆ, ನಷ್ಟ ಭರಿಸಿದ್ದೇನೆ ಅಂತ ಸಿಎಂ ವಾದಿಸಬಹುದು. ಸಿಬಿಐ, ಇಡಿ ತನಿಖೆಯಿಂದ ಪಾರಾಗಬಹುದು. ನಷ್ಟ ಭರಿಸಿರೋದ್ರಿಂದ ತನಿಖೆ ಅಗತ್ಯವಿಲ್ಲ ಅಂತ ಹೇಳ್ಬೋದು. ಪ್ರಕರಣ ರದ್ದು ಕೋರಿ ಹೈಕೋರ್ಟ್ ಮೊರೆ ಹೋಗಬಹುದು. ರಾಜಕೀಯವಾಗಿಯೂ ಅನುಕಂಪ ಮೂಡುತ್ತೆಂಬ ಲೆಕ್ಕಾಚಾರವನ್ನ ಸಿಎಂ ಹಾಕಿದ್ದಾರೆ. ತನಿಖೆ ಅಗತ್ಯವಿಲ್ಲವೆಂದು ಲೋಕಾಯುಕ್ತದಿಂದಲೂ ಬಿ ರಿಪೋರ್ಟ್ ಸಲ್ಲಿಕೆಯಾದರೆ ಸೇಫ್ ಆಗಬಹುದು ಅಂತ ಸಿಎಂ ಅನ್ಕೊಂಡಿದ್ದಾರೆ. ಹೀಗೆ ನಾನಾ ಲೆಕ್ಕಾಚಾರ ಹಾಕಿ ಸೈಟ್ ವಾಪಸ್ ಕೊಡುವ ನಿರ್ಧಾರ ಮಾಡಿದ್ದಾರೆ. ಇದಕ್ಕೆ ಕೆಲ ಕಾರಣಗಳು ಇವೆ. ಅದೇನಂದ್ರೆ, ಸಿಬಿಐ ದೂರವಿಟ್ಟಂತೆ ಇಡಿಯನ್ನು ದೂರವಿಡಲು ಸಾಧ್ಯ ಆಗೋದಿಲ್ಲ. ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬದವರು, ಅಧಿಕಾರಿಗಳು ಕಠಿಣ ಪ್ರಶ್ನೆಗಳನ್ನ ಎದುರಿಸಬೇಕಾಗತ್ತೆ. ಒಬ್ಬ ಅಧಿಕಾರಿ ಸಿದ್ದರಾಮಯ್ಯ ವಿರುದ್ಧ ಹೇಳಿಕೆ ನೀಡಿದ್ರೂ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಈ ಸವಾಲುಗಳಿಂದ ಪಾರಾಗಲು ಸಿದ್ದರಾಮಯ್ಯ ಸಾಕಷ್ಟು ಆಲೋಚಿಸಿ ಕಾನೂನು ತಜ್ಞರ ಅಭಿಪ್ರಾಯ ಪಡೆದೇ ಸೈಟ್ ಹಿಂತಿರುಗಿಸುವ ನಿರ್ಧಾರಕ್ಕೆ ಬಂದಂತಿದೆ. ಇಂತಹ ದೊಡ್ಡ ನಿರ್ಧಾರವನ್ನ ಸಿದ್ದರಾಮಯ್ಯ ಪತ್ನಿ ಒಬ್ಬರೇ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ನಂಬೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾದ್ರೆ ಸಿಎಂ ತೆಗೆದುಕೊಂಡ ಈ ನಿರ್ಧಾರಕ್ಕೆ ಕಾನೂನಿನಲ್ಲಿ ಮಾನ್ಯತೆ ಸಿಗುತ್ತಾ? ಅದನ್ನು ಹೇಳ್ತೀವಿ ನೋಡಿ. ಸೈಟ್ ವಾಪಸ್ ನೀಡಿರೋದ್ರಿಂದ ಸಿದ್ದರಾಮಯ್ಯ ತಪ್ಪು ಒಪ್ಪಿಕೊಂಡಿದ್ದಾರೆಂದು ದೂರುದಾರರು ವಾದಿಸಲು ಅಸ್ತ್ರ ಸಿಕ್ಕಂತಾಗಿದೆ. ಹೀಗಾಗಿ ಸೈಟ್ ವಾಪಸ್ ನೀಡಿದ್ರೂ ತನಿಖೆಯಿಂದ ಸಿದ್ದರಾಮಯ್ಯ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ಭ್ರಷ್ಟಾಚಾರ ತಡೆ ಕಾಯ್ದೆಯಡಿ ಕೇಸಿದೆ, ಎಫ್ಐಆರ್ ದಾಖಲಾಗಿ ತನಿಖೆ ಆರಂಭವಾಗಿದೆ. ಈ ಹಂತದಲ್ಲಿ ಸೈಟ್ ಹಿಂತಿರುಗಿಸೋದ್ರಿಂದ ಅಂತಹ ಲಾಭ ಏನೂ ಆಗೋದಿಲ್ಲ. ಇದು ರಾಜಿ ಮಾಡಿಕೊಳ್ಳಬಹುದಾದ ಅಪರಾಧ ಅಲ್ಲವಾದ್ರಿಂದ ತನಿಖೆ ಮೇಲೂ ಯಾವುದೇ ಪರಿಣಾಮ ಬೀರೋದಿಲ್ಲ. ವಿವಾದ ಆರಂಭವಾದಾಗಲೇ ವಾಪಸ್ ಕೊಟ್ಟಿದ್ರೆ ಸ್ವಲ್ಪ ಮಟ್ಟಿನ ಅನುಕೂಲವಾಗಬಹುದಿತ್ತು. ಆದರೆ ಈಗ ಹೈಕೋರ್ಟ್ ಆದೇಶ, ಎಫ್ಐಆರ್ ದಾಖಲಾಗಿ ತನಿಖೆ ಆರಂಭವಾದ ಬಳಿಕ ಸೈಟ್ ಹಿಂತಿರುಗಿಸಿರೋದ್ರಿಂದ ತನಿಖೆ ಮೇಲೇನೂ ಪರಿಣಾಮ ಆಗೋದಿಲ್ಲ ಅಂತ ಹಿರಿಯ ವಕೀಲ ಅಶೋಕ್ ಹಾರನಹಳ್ಳಿ ಅಭಿಪ್ರಾಯಪಟ್ಟಿದ್ದಾರೆ. ಸಿದ್ದರಾಮಯ್ಯ ಪರ ವಕೀಲರು ಮುಂದಿನ ಕಾನೂನು ಹೋರಾಟಕ್ಕೆ ಇದನ್ನ ಅಸ್ತ್ರವಾಗಿ ಬಳಸಿಕೊಳ್ಳಬಹುದು. ಸೈಟ್ ಹಿಂತಿರುಗಿಸುವ ಮೂಲಕ ಸರ್ಕಾರದ ಬೊಕ್ಕಸಕ್ಕಾದ ನಷ್ಟ ಸರಿದೂಗಿಸಲಾಗಿದೆ. ಇದು ಅಧಿಕಾರಿಗಳ ತಪ್ಪಿರಬಹುದು, ಆದರೆ ಅದಕ್ಕೆ ಸಿದ್ದರಾಮಯ್ಯ ಹೊಣೆಯಲ್ಲವೆಂದು ವಾದಿಸಿ ಪ್ರಕರಣ ರದ್ದುಪಡಿಸಲು ಯತ್ನಿಸಬಹುದು. ಆದರೆ ಪತ್ನಿ ಪಾರ್ವತಿಯವರ ಕ್ರಮದಿಂದ ಸಿದ್ದರಾಮಯ್ಯ ಅವರು ಆರೋಪ ಮುಕ್ತರಾಗುವ ಲಕ್ಷಣ ಕಾಣ್ತಿಲ್ಲ. ರಮೇಶ್, TV9, Bengaluru.